ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ummathur revanna, ದೂರದ ಸಿಂಗಪುರ್ನಿಂದ. 12ನೆಯ ಶತಮಾನದಲ್ಲಿ ನಡೆದ ಕ್ರಾಂತಿಯಲ್ಲಿ ಆದಂತಹ ಮತ್ತೊಂದು ಮಹತ್ವದ ಬದಲಾವಣೆ ಅದು ಸ್ತ್ರೀ ಸಮಾನತೆ. ಆ ಕಾಲಘಟ್ಟದಲ್ಲಿ ಹೆಣ್ಣನ್ನ ಮಾಯೆ ಅಂತ ಕರೀತಾ ಇದ್ರು. ಕೆಲವರು ಹೆಣ್ಣಿಗೆ ಆತ್ಮವೇ ಇಲ್ಲ ಎಂದು ಅತ್ಯಂತ ತುಚ್ಛವಾಗಿ ನೋಡುತ್ತಿದ್ದಂತಹ ಕಾಲಘಟ್ಟದಲ್ಲಿ ಹೆಣ್ಣು, ಮಣ್ಣು, ಹೊನ್ನು ಇದ್ಯಾವುದು ಮಾಯೆ ಅಲ್ಲ, ಮನದ ಮುಂದಣ ಆಸೆ ಮಾಯೆ ಎಂದು ಸಾರಿದವರು ನಮ್ಮ ಶಿವಶರಣರು. ಸಿದ್ದರಾಮ ಶರಣರು ಮಹಿಳೆಯರನ್ನ, ಹೆಣ್ಣನ್ನ ತಾಯಿ ಅಂತ ಸಂಬೋಧನೆ ಮಾಡಿದ್ರು. ಶರಣಸತಿ ಲಿಂಗಪತಿ ಎಂದು ಸಾರಿ ಲಿಂಗ ಭೇದರಹಿತ ಸಮಾಜವನ್ನ ಕಟ್ಟಿ ಅಕ್ಕನ ನೇತೃತ್ವದಲ್ಲಿ ನೂರಾರು ಮಹಿಳೆಯರು ಮುಕ್ತವಾಗಿ ಸಮಾಜದ ಮುನ್ನೆಲೆಗೆ ಬಂದು ತಮ್ಮ ಅಭಿಪ್ರಾಯಗಳನ್ನ, ಆಲೋಚನೆಗಳನ್ನ ಹಂಚಿಕೊಳ್ಳಲು ಸಾಧ್ಯವಾಯಿತು. ಅಡುಗೆ ಮನೆಯಲ್ಲಿ ಬಂದಿಯಾಗಿದ್ದ ಮಹಿಳೆ ಅಕ್ಷರ ಜ್ಞಾನದ ಮೂಲಕ ಅಕ್ಕರೆಯಿಂದ ಅನುಭವ ಮಂಟಪಕ್ಕೆ ಬಂದು ಬಸವಣ್ಣ ಮತ್ತು ಅಲ್ಲಮರಂತಹ ಮಹಾಮಹಾಜ್ಞಾನಿಗಳೊಂದಿಗೆ ಸಂಭಾಷಣೆ ನಡೆಸುವ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಯಿತು. ಈ ಹಿನ್ನೆಲೆಯಲ್ಲಿ ಮುನ್ನೆಲೆಗೆ ಬಂದವಳು ನಮ್ಮ ಇಂದಿನ ಕಥಾನಾಯಕಿ ಶರಣೆ ಸತ್ಯಕ್ಕ. ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪದಿಂದ 4 ಕಿಲೋಮೀಟರ್ ದೂರ ಇರತಕ್ಕಂತಹ ಜಂಬೂರು ನಮ್ಮ ಶರಣೆ ಸತ್ಯಕ್ಕನ ವಾಸಸ್ಥಾನವಾಗಿತ್ತು. 12ನೆಯ ಶತಮಾನದಲ್ಲಿ ಶಿವಶರಣರು ಹೆಚ್ಚಾಗಿ ವಾಸ ಮಾಡ್ತಿದ್ದಂತಹ ಈ ಜಂಬೂರಿನಲ್ಲಿ ಬೀದಿ ಬೀದಿಗಳಲ್ಲಿ ಕಸಗುಡಿಸುವ ಪೌರ ಕಾರ್ಮಿಕ ವೃತ್ತಿಯನ್ನ ಮಾಡ್ಕೊಂಡು ಬರ್ತಿದ್ಲು ನಮ್ಮ ಶರಣೆ ಸತ್ಯಕ್ಕ. ಈ ಒಂದು ವಿಚಾರವನ್ನ ಫಾಗು ಹಳಕಟ್ಟಿಯವರು ಶರಣೆಯರ ಕಾವ್ಯಗಳು ಅನ್ನುವ ಒಂದು ಮಹತ್ವದ ಕೃತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಮ್ಮ ಸತ್ಯಕ್ಕ ಒಬ್ಬ ಪ್ರಾಮಾಣಿಕ ಸತ್ಯ ಸಾಧಕಿ. ಸಂಸಾರದಿಂದ ದೂರವೇ ಉಳಿಯಲು ನಿರ್ಧರಿಸಿ ಅವಿವಾಹಿತೆಯಾಗಿ ಉಳಿದು ಆಧ್ಯಾತ್ಮ ಸಾಧನೆಗೈದ ಶಿವಶರಣೆ. ಶಿವನನ್ನಲ್ಲದೆ ಅನ್ಯ ದೈವವನ್ನು ನಾನು ಪೂಜೆ ಮಾಡೋದಿಲ್ಲ ಅನ್ನುವ ಇವಳ ಏಕದೇವತಾ ನಿಷ್ಠೆಯನ್ನ ಪುರಾಣಗಳಲ್ಲಿ ಒಂದು ಕಥೆಗಳ ಮೂಲಕ ಹೇಳ್ತಾರೆ. ಒಮ್ಮೆ ಪರಮೇಶ್ವರ ಭಿಕ್ಷುಕನ ವೇಷವನ್ನು ಧರಿಸಿ ಇವಳನ್ನ ಪರೀಕ್ಷೆ ಮಾಡೋಕ್ಕೋಸ್ಕರ ಇವಳ ಮನೆ ಮುಂದೆ ಬಂದು ಭವತಿ ಭಿಕ್ಷಾಂದೇಹಿ ಅಂತ ಕೇಳ್ತಾನೆ. ಮನೆಯಲ್ಲಿರ್ತಕ್ಕಂಥ ದವಸ ಧಾನ್ಯಗಳನ್ನ ಒಂದು ಪಾತ್ರೆಯಲ್ಲಿ ತುಂಬಿಕೊಂಡು ಆ ಭಿಕ್ಷೆ ಹಾಕಕ್ಕೆ ಅಲ್ಲಿಗೆ ಬರ್ತಾಳೆ. ಜೋಳಿಗೆಗೆ ಭಿಕ್ಷೆ ಹಾಕುವಂತಹ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಆ ಜೋಳಿಗೆ ಹರಿದು ಹೋಗಿ ಎಲ್ಲ ಕಾಳುಗಳು, ದವಸಗಳು ಎಲ್ಲ ಕೆಳಗಡೆ ಬಿದ್ದು ಹೋಗ್ತವೆ. ಆವಾಗ ಆ ಪರಮೇಶ್ವರ, ಭಿಕ್ಷುಕನ ರೂಪದಲ್ಲಿದ್ದಂತಹ ಪರಮೇಶ್ವರ ಅಯ್ಯೋ ನನ್ನ ಜೋಳಿಗೆ ಹರಿದು ಹೋಯಿತು ಹರಿದು ಹೋಯಿತು ಎನ್ನುವ ಹರಿಯ ಅನ್ನುವ ಶಬ್ದವನ್ನ ಇವಳು ಕೇಳಿಸ್ಕೊಂಡ ತಕ್ಷಣನೇ ಅವಳು ಕೈನಲ್ಲಿ ತಂದಿದ್ದ ಪಾತ್ರೆಯಲ್ಲಿ ಅವನಿಗೆ ಹೊಡಿಲಿಕ್ಕೆ ಹೋಗ್ತಾಳೆ. ಯಾಕೆಂದ್ರೆ ನನ್ನೆದುರಿಗೆ ಪರಮೇಶ್ವರನ್ನ ಧ್ಯಾನ ಮಾಡುವ ನನ್ನ ಎದುರಿಗೆ ಮತ್ತೊಂದು ದೈವವನ್ನ ಪ್ರಾರ್ಥನೆ ಮಾಡಿದ್ರಲ್ಲ ಅನ್ನೋ ಕೋಪದಿಂದ ಶಿವನ ಮೇಲೆ ಕೈ ಮಾಡಕ್ ಹೋದಾಗ ಪರಮೇಶ್ವರ ಮೆಚ್ಚಿ ಪ್ರಸನ್ನನಾಗಿ ಆ ಶಿವಶರಣೆ ಸತ್ಯಕ್ಕನ ಸತ್ಯನಿಷ್ಠೆಗೆ ಮೆಚ್ಚಿ ನಿನಗೆ ಏನು ವರ ಬೇಕು ಅಂತ ಕೇಳ್ತಾನೆ. ಸತ್ಯಕ್ಕ ಯಾವ ವರಗಳನ್ನೂ ಅಪೇಕ್ಷಿಸದೆ ಆ ಶಿವನ ಪಾದಗಳಲ್ಲಿ ನಾನು ಐಕ್ಯಳಾಗಬೇಕು ಅಂತ ಬಯಸ್ತಾಳೆ. ಅದರಂತೆ ಪರಮೇಶ್ವರ ಅವಳಿಗೆ ಆಶೀರ್ವಾದ ಮಾಡದ ಅನ್ನುವ ಕಥೆಯನ್ನು ಕೂಡ ನಾವು ಒಂದು ಕಡೆ ಕೇಳ್ತೇವೆ. ಈ ವಿವರಗಳನ್ನು ಶಿವತತ್ವ ಚಿಂತಾಮಣಿ, ಸೋಮನಾಥ ಪುರಾಣ, ಭೈರೇಶ್ವರ ಕಾವ್ಯದ ಕಥಾಮಣಿ ಸೂತ್ರರತ್ನಾಕರ, ಚನ್ನಬಸವ ಪುರಾಣ ಮುಂತಾದ ಗ್ರಂಥಗಳಲ್ಲಿ ನಾವು ಕಾಣಬಹುದು. ಸತ್ಯಕ್ಕನ ವಚನಗಳಲ್ಲಿ ಕಾವ್ಯ ಪ್ರೌಢಿಮೆಗಿಂತ ವಿಚಾರಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದಾಳೆ ಅನ್ನೋದನ್ನು ನಾವು ಗಮನಿಸಬಹುದು. ಈ ವಿಚಾರವನ್ನು ಕುರಿತಂತೆ ನಡುಗನ್ನಡ ಕಾವ್ಯಗಳಲ್ಲಿ ನಾವು ಪ್ರಸ್ತಾಪವನ್ನು ನೋಡಬಹುದು. ಹರಿಹರ, ಲಕ್ಷ್ಮಣ ದಂಡೇಶ, ಮುಪ್ಪಿನ ಷಡಕ್ಷರಿ, ನಂಜುಂಡ ಕವಿ, ವಿರೂಪಾಕ್ಷ ಪಂಡಿತ, ಷಡಕ್ಷರ ದೇವ, ಶಾಂತಲಿಂಗ ದೇಶಿಕ, ತೋಂಟದ ಸಿದ್ಧಲಿಂಗ ಶಿವಯೋಗಿ, ಸರ್ವಜ್ಞ ಈ ಮೊದಲಾದವರ ಶಿಷ್ಟ ಕವಿಗಳ ಕಾವ್ಯದಲ್ಲಿ ಸತ್ಯಕ್ಕನ ಬಗೆಗೆ ಉಲ್ಲೇಖಗಳನ್ನು ನಾವು ಗಮನಿಸಬಹುದು. ಸತ್ಯಕ್ಕನ ವಚನಗಳಲ್ಲಿ ಶಿವಮಹಿಮೆ, ಸತಿಪತಿ ಭಾವ, ಸದ್ಭಕ್ತಿಯ ಮಹತ್ವ, ಸದಾಚಾರ, ಸ್ತ್ರೀ ಪುರುಷರ ಸಮಾನತೆ, ಗುರು ಶಿಷ್ಯರ ಸಂಬಂಧ, ಗುರುಲಿಂಗ ಜಂಗಮದ ಪ್ರಾಮುಖ್ಯತೆ, ಡಾಂಭಿಕರ ವಿಡಂಬನೆ ಈ ಮೊದಲಾದ ವಿಷಯಗಳು ಗಮನ ಸೆಳೆಯುತ್ತವೆ. ಅವಳ ದಿನನಿತ್ಯದ ಕಾಯಕದಲ್ಲಿ ಯಾರೋ ಅವಳನ್ನ ಪರೀಕ್ಷೆ ಮಾಡಕ್ ಸಲುವಾಗಿ ಅವಳು ಕಸಗುಡಿಸುತ್ತಿದ್ದಂತಹ ಬೀದಿಗಳಲ್ಲಿ ಒಂದಷ್ಟು ಚಿನ್ನದ ನಾಣ್ಯಗಳನ್ನ, ಬೆಲೆ ಬಾಳತಕ್ಕಂಥ ವಸ್ತುಗಳನ್ನ ಚೆಲ್ಬಿಟ್ಟಿರ್ತಾರೆ. ಎಂದಿನಂತೆ ಸತ್ಯಕ್ಕ ಆ ಬೀದಿಯನ್ನ ಕಸಗುಡಿಸುವ ಸಂದರ್ಭದಲ್ಲಿ ಆ ಕಸದ ಜೊತೆಗೆ ಆ ಚಿನ್ನದ ನಾಣ್ಯಗಳನ್ನ, ಬೆಲೆ ಬಾಳುವ ವಸ್ತುಗಳ ಎಲ್ಲವನ್ನ ಗುಡಿಸಿ ಒಂದು ಕಡೆ ಚೆಲ್ಲಿಬಿಟ್ಲು. ಅವಳ ಪಾಲಿಗೆ ಆ ಕಲ್ಲಿನ ಚೂರು, ಆ ಚಿನ್ನದ ಚೂರು ಎರಡೂ ಒಂದೇ ಆಗಿತ್ತು. ಇಂತಹ ನಿಷ್ಠಾವಂತ ಪ್ರಾಮಾಣಿಕ ಶರಣರಿದ್ದುದರಿಂದಲೇ 12ನೇ ಶತಮಾನದಲ್ಲಿ ಅಂಥದ್ದೊಂದು ಕಲ್ಯಾಣದ ಕ್ರಾಂತಿ ನಡೆಯಲಿಕ್ಕೆ ಕಾರಣ ಆಗುತ್ತೆ. ಸತ್ಯಕ್ಕನಂತಹ ಶಿವ ಶರಣರು ಎಂದೆಂದೂ ಕೂಡ ಬೆಳಕಾಗಿ ನಿಲ್ಲುವಂತಾಗುತ್ತೆ. ಸತ್ಯಕ್ಕನೇ ಹೇಳಿದ ಈ ಒಂದು ವಚನ ಸಾಕು ಅವಳ ಕಾಯಕನಿಷ್ಠೆ, ಅವಳ ಪ್ರಾಮಾಣಿಕತೆ ಎಷ್ಟಿತ್ತು ಅನ್ನೋದಕ್ಕೆ. ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ಹೊಸ್ತ್ರ ಬಿದ್ದಿದ್ದರೆ ನಾನು ಕೈಮುಟ್ಟಿ ಎತ್ತಿದೆನಾದರೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಅದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷೆದಲ್ಲಿಪ್ಪೆನಾಗಿ ಇಂತಲ್ಲದೆ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದೆನಾದರೆ ನೀನಾಗಲೇ ಎನ್ನ ನರಕದಲ್ಲಿ ಅದ್ದಿ, ನೀನೆದ್ದು ಹೋಗ ಜಂಬುಜಕ್ಕೇಶ್ವರ.
ಭ್ರಷ್ಟಾಚಾರ, ಲಂಚಗುಳಿತನ, ಸ್ವಜನ ಪಕ್ಷಪಾತ ಇವೆಲ್ಲವೂ ಮುಗಿಲು ಮುಟ್ಟಿರುವ ಇಂತಹ ದಿನಮಾನಗಳಲ್ಲಿ ಸತ್ಯಕ್ಕನ ಈ ವಚನ ಬಹಳ ಪ್ರಸ್ತುತವಾಗಿ ನಮಗೆ ಕಾಣಿಸುತ್ತೆ. ಸತ್ಯಕ್ಕ ಕಾಯಕದ ಮೂಲಕ ತನ್ನ ನಿಷ್ಠೆ ಮತ್ತು ಪ್ರಾಮಾಣಿಕತೆಗಳನ್ನ ಹೇಳ್ಕೊಳ್ತಾಳೆ. ನಾನು ಲಂಚಕ್ಕೆ ಕೈ ಒಡ್ಡೋದಿಲ್ಲ, ದಾರಿನಲ್ಲಿ ಹೊನ್ನು ವಸ್ತ್ರಗಳು ಬಿದ್ದಿದ್ದರೆ ನಾನು ಕೈ ಮುಟ್ಟಿ ಅದನ್ನ ಎತ್ಕೊಳ್ಳೋದಿಲ್ಲ, ಇದು ಶಿವನ ಮೇಲಿನ ಆಣೆ ಅಂತ ಪ್ರಮಾಣ ಮಾಡಿ ಹೇಳ್ಕೊಳ್ತಾಳೆ. ಚಂಚಲ ಮನಸ್ಸಿನವರು, ಸ್ವಾರ್ಥಿಗಳು ಪರರ ಹಣಕ್ಕೆ ಆಸೆ ಪಡ್ತಾರೆ, ಆದರೆ ನಾನು ಚಂಚಲೆಯೂ ಅಲ್ಲ, ಸ್ವಾರ್ಥಿಯೂ ಅಲ್ಲ, ಪರರ ದ್ರವ್ಯಕ್ಕೆ ನಾನೆಂದೂ ಆಸೆ ಪಡೋದಿಲ್ಲ ಅಂತ ಹೇಳ್ತಾಳೆ. ಸತ್ಯಕ್ಕ ಮನೆ ಕೆಲಸ ಮಾಡಿಕೊಂಡು ಅಥವಾ ಬೀದಿ ಗುಡಿಸ್ಕೊಂಡು ಪೌರ ಕಾರ್ಮಿಕ ವೃತ್ತಿಯಲ್ಲಿ ಇದ್ರೂ ಕೂಡ ಆಕೆಯ ವಚನಗಳ ಆಳವನ್ನು ನಾವು ಗಮನಿಸಿದ್ರೆ, ಅಲ್ಲಿರ್ತಕ್ಕಂಥ ಕೆಲವು ಆಧ್ಯಾತ್ಮಿಕ ವಿಚಾರಗಳನ್ನು ನಾವು ಗಮನಿಸಿದ್ರೆ ಈಕೆ ವಿದ್ಯಾವಂತೆ ಆಗಿದ್ದಳು ಅಂತಕ್ಕಂತಹ ಒಂದು ವಿಚಾರಕ್ಕೆ ಬರಬೇಕಾಗುತ್ತೆ. ಯಾಕೆಂದ್ರೆ ಅವಳ ಭಾಷಾ ಪ್ರೌಢಿಮೆ ಅಷ್ಟು ಆಳವಾಗಿ ಅದ್ಭುತವಾಗಿದೆ. ಇವಳು ಬರೆದಿರ್ತಕ್ಕಂಥದ್ದು ಕೆಲವೇ ಕೆಲವು ವಚನಗಳಾದರೂ ಕೂಡ ಈ ವಚನಗಳಲ್ಲಿ ವೈಚಾರಿಕತೆ, ಆಧ್ಯಾತ್ಮದ ತುಡಿತ ಮತ್ತು ಸಾಮಾಜಿಕ ಕಳಕಳಿಯನ್ನ ನಾವು ನೋಡಬಹುದು. ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ. ಹಾಗಾದ್ರೆ ಯಾವುದು ನೇಮ? ಸತ್ಯಕ್ಕನ ದೃಷ್ಟಿಯಲ್ಲಿ ಯಾವುದು ನೇಮ ಅಂತ ಹೇಳಿದ್ರೆ ಹೇಳ್ತಾಳೆ, ಪರಸ್ತ್ರೀ ಪರದೈವಗಳಿಗೆರಗದಿಪ್ಪುದೇ ನೇಮ, ಜಂಬುಕೇಶ್ವರನಲ್ಲಿ ಇವನ್ನು ಕಾಣಿರಣ್ಣ ಅಂತ ಹೇಳ್ತಾಳೆ. ಅಂದ್ರೆ ಅರ್ಚನೆ, ಪೂಜೆ, ಮಂತ್ರ ತಂತ್ರ, ಧೂಪ ದೀಪ ಆರತಿ ಇದ್ಯಾವುದೂ ನೇಮವಲ್ಲ. ಒಬ್ಬ ಪ್ರಾಮಾಣಿಕ ಮನುಷ್ಯನಾಗಿ ಬದುಕಬೇಕಾದ್ರೆ ಅವನಿಗೆ ಯಾವುದಪ್ಪ ನೇಮ ಅಂತ ಹೇಳಿದ್ರೆ ಅವನು ಯಾವತ್ತೂ ಕೂಡ ಪರಸ್ತ್ರೀ ಪರಧನಕ್ಕೆ ಆಸೆ ಪಡದೇನೆ ಬದುಕುವಂಥದ್ದೇ ನಿಜವಾದ ನೇಮ. ಇಂಥವರನ್ನ ನಮ್ಮ ಶಿವ ಮೆಚ್ಚಿಕೊಳ್ತಾನೆ ಅಂತ ಹೇಳ್ತಾಳೆ. ಸತ್ಯಕ್ಕ ಮತ್ತೊಂದು ವಚನದಲ್ಲಿ ದೇವ ಎನ್ನುವ ಆ ಶಬ್ದದ ಬಗ್ಗೆ ಒಂದು ತನ್ನದೇ ಆದ ವ್ಯಾಖ್ಯಾನವನ್ನು ಕೊಡ್ತಾ ಹೋಗ್ತಾಳೆ. ಆದಿಯಲ್ಲಿ ದೇವ ನಿಮ್ಮನಾರು ಬಲ್ಲರು, ವೇದಂಗಳು ಮುನ್ನಲತ್ತತ್ತಲರಿಯವು, ವೇದಿಗಳು ಬ್ರಹ್ಮವೆಂದೆಂಬರು, ನಾದ ಬಿಂದು ಪರಬ್ರಹ್ಮವೆಂದೆಂಬರು, ಸಾಧು ಸಜ್ಜನ ಸದ್ಭಕ್ತರಿಗೆ ಬಂದೆಯಾಗಿ ಈಗೀಗ ದೇವನಾದ ಜಂಬುಜಕ್ಕೇಶ್ವರ. ಆ ದೇವ ಅನ್ನೋದಕ್ಕೆ ತನ್ನದೇ ಆದ ಒಂದು ಅದ್ಭುತ ವ್ಯಾಖ್ಯಾನವನ್ನು ಕೊಡ್ತಾಳೆ. ಏನ್ ಹೇಳ್ತಾಳೆ ಅವಳು? ದೇವನೊಬ್ಬ ಆತ್ಮೀಯನಾಗೋದು ಆತ ಯಾವುದೇ ಅಡೆತಡೆಗಳಿಲ್ಲದೆ ಭಕ್ತರ ಆಸೆ ಆಕಾಂಕ್ಷೆಗಳನ್ನ ಪೂರೈಸಿದಾಗ ಮತ್ತು ಅವರಿಗೆ ಸ್ಪಂದಿಸಿದಾಗ ಮಾತ್ರವೇ ಅನ್ನೋದು ಸತ್ಯಕ್ಕನ ದೃಢವಾದ ನಂಬಿಕೆಯಾಗಿರುತ್ತೆ. ಶರಣೆ ಸತ್ಯಕ್ಕನ ಮೇಲೆ ಅಕ್ಕ ಮಹಾದೇವಿಯವರ ಪ್ರಭಾವ ಎಷ್ಟು ಆಗಿತ್ತು ಅನ್ನೋದಕ್ಕೆ ಸತ್ಯಕ್ಕ ಹೇಳಿರ್ತಕ್ಕಂಥ ಈ ಒಂದು ವಚನವನ್ನು ನೋಡಿದ್ರೆ ನಮ್ಮ ಗಮನಕ್ಕೆ ಬರುತ್ತೆ.
ಭಾವನೇಕೆ ಬಾರ ನಿನ್ನ ಮನೆಗೆ, ಹರಿಯ ಮಗನ ನುರುಹಿದ ಗುರುವದ ಭಾವನೇಕೆ ಬಾರ ನಿನ್ನ ಮನೆಗೆ, ಅಸುರರ ಪುರವ ಸುಟ್ಟ ವೀರ ಭಾವನೇಕೆ ಬಾರ ನಿನ್ನ ಮನೆಗೆ, ದಕ್ಷನ ಶಿರವನರಿದು ಯಾಗವ ಕೆಡಿಸಿ ಕುರಿದಲೆಯ ಹತ್ತಿಸಿ ಬಿನ್ನಾಣದ ಬಲುಹ ಮೆರೆವ ಏಕೋ ಭಾವನೇಕೆ ಬಾರ ನಿನ್ನ ಮನೆಗೆ. ಈ ಒಂದು ಭಾವಗೀತಾಂಶಗಳನ್ನು ತುಂಬಿಕೊಂಡಿರ್ತಕ್ಕಂತಹ ಈ ವಚನವನ್ನು ನಾವು ಗಮನಿಸಿದರೆ ಅಕ್ಕ ಮಹಾದೇವಿಯವರ ಪ್ರಭಾವ ನಮ್ಮ ಶರಣೆ ಸತ್ಯಕ್ಕನ ಮೇಲೆ ಎಷ್ಟರ ಮಟ್ಟಿಗೆ ಗಾಢವಾದ ಪರಿಣಾಮವನ್ನು ಬೀರಿತ್ತು ಅಂತಕ್ಕಂಥದ್ದನ್ನು ನೋಡಬಹುದು ನಾವು. ಹೀಗೆ ಶರಣೆ ಸತ್ಯಕ್ಕ ಪೌರ ಕಾರ್ಮಿಕ ವೃತ್ತಿಯವಳಾಗಿದ್ದರೂ ಸತ್ಯನಿಷ್ಠೆ ಮತ್ತು ಕಾಯಕನಿಷ್ಠೆಗೆ ಹೆಸರಾಗಿದ್ದ, ತನ್ನೆಸರಿನಲ್ಲಿಯೇ ಸತ್ಯವನ್ನು ತುಂಬಿಟ್ಟುಕೊಂಡಿದ್ದ ಸತ್ಯಕ್ಕ ಕನ್ನಡ ನಾಡು ಕಂಡ ಶ್ರೇಷ್ಠ ಶರಣೆ. ಬಸವಣ್ಣನವರ ಲಿಂಗಭೇದ ರಹಿತ ಸಮಾಜ ನಿರ್ಮಾಣದಿಂದಲೇ ಇಂತಹ ಅನೇಕ ಮಹಿಳೆಯರು ತಮ್ಮ ಅಭಿಪ್ರಾಯ ಆಲೋಚನೆಗಳನ್ನು ತೋಡಿಕೊಳ್ಳಲು ಸಾಧ್ಯವಾಯಿತು. ಸ್ತ್ರೀವಾದ ಅನ್ನೋದು ಹುಟ್ಟಿದ್ದೇ ಇಂತಹ ಶರಣೆಯರಿಂದಲೇ ಅಂತಲೂ ಕೂಡ ನಾವು ಹೇಳ್ಬೋದು. ಆತ್ಮೀಯರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ಮತ್ತೆ ಮತ್ತೊಬ್ಬರು ಮಹಾಘನ ಶರಣರ ವಿಚಾರಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಧನ್ಯವಾದಗಳು.